ಬಲಿಜ ಸಮುದಾಯ ದಕ್ಷಿಣ ಭಾರತದ OBC ಕಮ್ಯುನಿಟಿಯಲ್ಲಿ ಅತಿ ದೊಡ್ಡ ಸಮುದಾಯ. ಎಂಟೈರ್ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಲಿಜ ಸಮುದಾಯದಿಂದ ಗೆದ್ದಿರುವ ಏಕೈಕ ಶಾಸಕ ನಾನು. ಕರ್ನಾಟಕದಲ್ಲಿ ಒಂದೇ ಬಲಿಜ ಸಮುದಾಯದ ಪಾಪ್ಯುಲೇಷನ್ನು ಸರಿಸುಮಾರು 40 ಲಕ್ಷ ಇದ್ದೀವಿ. ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದೀವಿ. ನನ್ನ ಚಿಕ್ಕಬಳ್ಳಾಪುರದಲ್ಲೇ 45,000ದಷ್ಟು ಬಲಿಜ ಸಮುದಾಯದವರು ಚಿಕ್ಕಬಳ್ಳಾಪುರ ತಾಲೂಕಲ್ಲೇ ಇದ್ದೀವಿ. ಜಿಲ್ಲೆಯಲ್ಲಿ ಲಕ್ಷಗಳ ಗಟ್ಟಲೆ ಇರುತ್ತೆ. ಸೊ ಈಗ ನನ್ನ ಸಮುದಾಯದ ಬಗ್ಗೆ ರಾಜ್ಯದ ಜನತೆಗೆ ಮತ್ತು ನನ್ನ ಸಮುದಾಯದ ಕುಲಬಾಂಧವರಿಗೆ ಕೆಲವು ವಿಚಾರ ಹೇಳ್ಬಿಡ್ತೀನಿ, ನಂತರ ಕಾರ್ಯಕ್ರಮದಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಬಲಿಜ ಸಮುದಾಯದಲ್ಲಿ ಶ್ರೀ ಕ್ಷೇತ್ರ ಕೈವಾರ ತಾತಯ್ಯನವರನ್ನ ನಾವು ಆರಾಧ್ಯ ದೈವ ಅಂತ ಭಾವಿಸ್ತೀವಿ. ಅವರ ಹೆಸರಲ್ಲಿ ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಜಯಂತಿಯನ್ನ ಆಚರಿಸ್ತೀವಿ. ನಂತರ ನಮ್ಮ ಸಮುದಾಯದ ಮಕ್ಕಳಿಗೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ಆನೇಕಲ್ ತಿಮ್ಮಯ್ಯ ಅಂತ ಒಂದು ಹಾಸ್ಟೆಲ್ ಇದೆ. 1932 ಅಲ್ಲಿ ಕೋರ್ಟ್ ಆಕ್ಷನ್ ಮುಖಾಂತರ ಆನೇಕಲ್ ತಿಮ್ಮಯ್ಯನವರು ಹಾಸ್ಟೆಲ್ನ ಆ ಜಾಗವನ್ನು ತಗೊಂತಾರೆ. 1936ಲ್ಲಿ ಬಲಿಜ ಸಮುದಾಯದ ಮಕ್ಕಳಿಗಾಗಿ ಆ ಹಾಸ್ಟೆಲನ್ನು ಡೆಡಿಕೇಟ್ ಮಾಡ್ತಾರೆ. ಬಲಿಜ ಸಮುದಾಯದ ಹಾಸ್ಟೆಲಲ್ಲಿ ಎಂಥ ಪ್ರತಿಭೆಗಳು ಹೊರಬಂದಿದ್ದಾರೆ ಅಂದರೆ, former additional chief secretary government of Karnataka and retired IAS officer MR Srinivas ಮೂರ್ತಿಯವರು ನಮ್ಮ ಸಮುದಾಯದ ಹಾಸ್ಟೆಲಲ್ಲಿ ಓದಿ ಎಂಟ್ರೆನ್ಸ್ ಎಕ್ಸಾಮ್ನ ಪಾಸ್ ಮಾಡಿದವರು. ಕುಚ್ಚಣ್ಣ ಶ್ರೀನಿವಾಸ್ ಮೂರ್ತಿ ಅಂತ former DGP government of Karnataka, ಅವರು ನಮ್ಮ ಸಮುದಾಯದ ಹಾಸ್ಟೆಲಲ್ಲೇ ಓದ್ದವರು. ಇವತ್ತು ಅಂತ ಆನೇಕಲ್ ತಿಮ್ಮಯ್ಯ ಹಾಸ್ಟ್ಲು 1936 ಇಂದ ಪ್ರಾರಂಭ ಆಗುತ್ತೆ. 2006 ಅಲ್ಲಿ ಏನ್ ಮಾಡ್ತಾರೆ, ಆವತ್ತು ಆನೇಕಲ್ ತಿಮ್ಮಯ್ಯ ಹಾಸ್ಟೆಲ್ ನಡೆಸೋರು ಬ್ಯಾಂಕಲ್ಲಿ ಏನ್ ಮಾಡ್ತಾರೆ, ಲೋನ್ ತಗೊಂತಾರೆ. ಎಷ್ಟು? 12 ಕೋಟಿ ಅಪೆಕ್ಸ್ ಬ್ಯಾಂಕಲ್ಲಿ ಲೋನ್ ತಗೊಂತಾರೆ. 12 ಕೋಟಿ 2006 ಅಲ್ಲಿ ಅಪೆಕ್ಸ್ ಬ್ಯಾಂಕಲ್ಲಿ ಲೋನ್ ತಗೊಂಡ್ರೆ ಅದು 2017ಕ್ಕೆ 37 ಕೋಟಿ ಆಗ್ಬಿಡುತ್ತೆ. 37 ಕೋಟಿ ಆದಾಗ ಎಂಟೈರ್ ಪ್ರಾಪರ್ಟಿ ಅಪೆಕ್ಸ್ ಬ್ಯಾಂಕ್ ಅವರು ಪೇಪರಲ್ಲಿ ಪಬ್ಲಿಕೇಶನ್ ಕೊಡ್ತಾರೆ, ಹರಾಜಿಗೆ ಹಾಕ್ಬೇಕು ಅಂತ. ಇವಾಗ 37 ಕೋಟಿ ಕಟ್ಟೋರು ಯಾರು? ಯಾರು ಕಟ್ಟೋರು ಅಂದಾಗ ಆಗ ನಮ್ಮ ಸಮುದಾಯದ ಹಿರಿಯರು MR Jayaram sir, PC Mohan ಅವರು, ಇನ್ನು ಕೆಲವರು ಕುತ್ಕೊಂಡು, ಹಣ 37 ಕೋಟಿ ಕಟ್ಟಲಿಲ್ಲ ಅಂದ್ರೆ ನಮ್ಮ ಸಮುದಾಯದ ಪ್ರಾಪರ್ಟಿ ಸರ್ಕಾರದ ಪಾಲಾಗ್ಬಿಡುತ್ತೆ, ಇಲ್ಲ ಯಾರಾದರೂ ತಗೊಂಡೋಗ್ಬಿಡ್ತಾರೆ ಅಂದಾಗ ಆವತ್ತು ಈ ವೇದಿಕೆಯಲ್ಲಿ MR Jayaram ಅವರು, PC Mohan ಅಣ್ಣವರು, ಇನ್ನೊಬ್ಬರು ಕುತ್ಕೊಂತಾರೆ. ಆಗ MR Jayaram ಅಣ್ಣವ್ರು ಹೇಳ್ತಾರೆ, PC Mohan ಅವರೇ, ನೀವು 5 ಕೋಟಿ ರೂಪಾಯಿ ಕೊಡಿ, ಇನ್ನೊಬ್ಬರಿಗೆ KM Srinivas ಮೂರ್ತಿ ಅವರಿಗೆ ನೀವು 5 ಕೋಟಿ ರೂಪಾಯಿ ಕೊಡಿ, ಮಿಕ್ಕಿದ್ ನಾನು 27 ಕೋಟಿ ರೂಪಾಯಿ ಕೊಡ್ತೀನಿ, ನಮ್ಮ ಸಮುದಾಯದ ಪ್ರಾಪರ್ಟಿಯನ್ನ ಮಕ್ಕಳಿಗೋಸ್ಕರ ಉಳಿಸೋಣ ಅಂತ. 15 ದಿನ ಟೈಮ್ ಇರುತ್ತೆ ಆಕ್ಷನ್ಗೆ.
10 ಡೇಸ್ ಹಿಂಗಾಗುತ್ತೆ. ಲಾಸ್ಟ್ 5 ಡೇಸಲ್ಲಿ ನಮ್ಮ PC Mohan ಅಣ್ಣವರು ನಾನೇ ಯಾಕೆ ಕೊಡಬೇಕು, ನಾನು ಕೊಡೋದಿಲ್ಲ ಅಂತ ಬಿಡ್ತಾರೆ. ಇವಾಗ 37 ಕೋಟಿ ಕಟ್ಟೋರು ಯಾರು? ಆವಾಗ ಏಕಾಏಕಿ 5 ದಿನ ಆ್ಯಕ್ಷನ್ ಇರುತ್ತೆ ಅಂದಾಗ ನಮ್ಮ MR Jayaram ಸಾಹೇಬರು, MR Sitaram ಸಾಹೇಬರು ಆವತ್ತಿನ ಕರ್ನಾಟಕದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಬರ್ತಾರೆ. ಸಿದ್ದರಾಮಯ್ಯ ಸಾಹೇಬ್ರೆ, ಆವತ್ತು ಅಪೆಕ್ಸ್ ಬ್ಯಾಂಕ್ ಚೇರ್ಮನ್ನು KN Rajanna ಸಾಹೇಬ್ರಾಗಿರ್ತಾರೆ. ಈ ಸಂದರ್ಭದಲ್ಲಿ ನಾನು ಸಿದ್ದರಾಮಯ್ಯ ಸಾಹೇಬ್ರಿಗೆ, ರಾಜಣ್ಣ ಸಾಹೇಬ್ರಿಗೆ ಧನ್ಯವಾದ ಹೇಳ್ತೀನಿ. 37 ಕೋಟಿ ಕಟ್ಟಲಿಲ್ಲ ಅಂದರೆ ಸಮುದಾಯದ ಪ್ರಾಪರ್ಟಿ ಹರಾಜಾಗ್ಬಿಡುತ್ತೆ.